ಏನಾಗೈತಿ ಘಟನೆ? ಏನಾಗೈತಿ?
ಇದು ಘಟನೆ ನಮ್ಮ ಮನೆ ಕಡೆ ತೀರ್ಕೊಂಡಿದ್ರು ರೀ. ತೀರ್ಕೊಂಡಾಗ ಮಣ್ಣು ಕೊಡಾಕಂತ ಹೋಗ್ಯಾರ್ರಿ. ಇಲ್ಲಿ ನಮ್ಮ ಬೆಳಗ್ಗೆ ಹೋಗಿದ್ರಿ, 12 ಗಂಟೆಗೆ ಹೋಗಿದ್ದು. ಇವರೆಲ್ಲ ರೆಡಿ ಆಗಿದ್ರ, ದಾವೂದವ್ರ ಕಡೆಯವರೆಲ್ಲ ಮೊದ್ಲ ರೆಡಿ ಆಗ್ಯಾರ, ಮಾತಾಡ್ಕೊಂಡು ರೆಡಿ ಆಗ್ಯಾರ ಇವ್ರು. ಅಂದ್ರೆ ಇವ್ರಿಗೆ ಹೊಡಿಬೇಕು ಅನ್ನೋದು. ಅಂದ್ರೆ ಈ ಹುಡುಗರು ಈಗ ಹೊಡ್ತಾ ತಿಂದಾರಲ್ರಿ, ಅವ್ರು ಏನು ಇವ್ರಿಗೆ ಸಂಬಂಧ ಇಲ್ರಿ, ಸಂಬಂಧ ಇಲ್ಲ, ಸಾಟಿಲ್ಲ, ಹಿಂದಿನ ದೇಶನೂ ಏನಿಲ್ಲ, ಜಗಳ ಆಡ್ಯಾರ ಅನ್ನೋಂಗೂ ಏನಿಲ್ರಿ. ಆದ್ರೂ ಹೊಡೆದು ಕಳ್ಸ್ಯಾರ ಇವ್ರಿಗೆ ಬಾಟ್ಲಿ ಒಳಗೆ. ಆದ್ರೆ ಹೆಣ್ಮಕ್ಳಿಗೆ ಚೂ ಬಿಟ್ರೆ, ಹೆಣ್ಮಕ್ಳ ಕಡೆ ಖಾರ ಪುಡಿ, ಬಾಟ್ಲಿ, ಹಾರಿ ಏನೇನೋ ಕೊಟ್ಟಾರ್ರಿ ಅವ್ರ ಕಡೆ. ಐತ್ರಿ ವಿಡಿಯೋ, ಐತ್ರಿ ವಿಡಿಯೋ ಶೇರ್ ಮಾಡೇನಿ. ಅದ ಅವರು ಚೂ ಬಿಟ್ಟು ಆಮೇಲೆ ಗಂಡ್ಮಕ್ಳು ಬಂದು ಹೊಡೆದಾರ್ರಿ ಇವ್ರಿಗೆ. ಬಾಟ್ಲಿ ತೊಗೊಂಡ್ ಎದಿಗೆ ಹೊಡೆದ, ಸಲ್ವಾರ್ ತೊಗೊಂಡ್ ತಲೆಗೆ ಹಾಕ್ಯಾರ್ರಿ ಇಬ್ರಿಗೆ. ರಾಜೇಶ್ ಕೊರ್ವರ್ ಅನ್ನೋರ್ಗೆ ಹೊಡೆದಾರ್ರಿ, ಮಂಜುನಾಥ್ ಗಾಯಕ್ವಾಡ್ ಅನ್ನೋರಿಗೆ ತಲೆಗೆ ಹೊಡೆದಾರ್ರಿ.
ಮತ್ತೆ ಎಷ್ಟು ಹುಡುಗರು ಹೊಡೆದಾರೆ?
ಇಬ್ರು ಹುಡುಗರು ಹೊಡೆದಾರ್ರಿ. ಅಂದ್ರೆ 30-40 ಜನ ಇದ್ರಿ ಅವ್ರು, ಹೆಣ್ಮಕ್ಳು ಗಂಡ್ಮಕ್ಳು ಸೇರಿ.
ನಿಮ್ಮ ಹುಡುಗರು ಯಾರು?
ಹುಡುಗರು ಇವ್ರು ನಮ್ಮ ತಮ್ಮದನ್ರಿ ಮಂಜುನಾಥ್ ಗಾಯಕ್ವಾಡ್ ರೀ, ನಮ್ಮ ಐದ್ನ ರಾಜೇಶ್ ಕೊರ್ವರ್.
ಎಷ್ಟು ಗಂಟೆಗೆ ಗೊತ್ತಾಯ್ತು ನಿಮಗೆ ಇದು?
ನಾವು ಮೀಟಿಂಗ್ ಹೋಗಿದ್ದೆ ರೀ. ಮೀಟಿಂಗ್ ಹೋಗಿ ಬರೋ ಮುಂದೆ ನಮ್ಗೆ ಗೊತ್ತಾಗಿ ಫೋನ್ ಹಚ್ಚಿದ್ರೆ, ಹಿಂಗೆ ಜಗಳ ಬಿದ್ದೈತಿ ಮತ್ತು ಮಂಜುನಾಥ್ಗೆ ಹೊಡೆದಾರ ಅಂತಂದಾಗ ಅಲ್ಲಿಂದ KMC ಬರೋ ಮಟ ಅಂದ್ರೆ ಇಲ್ಲಿ ಗದ್ಲ ಕೂಡಿತ್ರಿ.
ಏನ್ ಕೆಲಸ ಮಾಡ್ತಾರೆ?
ಪ್ರೀ ಪ್ಲಾನ್ ಮಾಡೇ ಮಾಡ್ಯಾರ ಇದು.
ನಿಮ್ಮ ಹುಡ್ರು ಏನ್ ಕೆಲಸ ಮಾಡ್ತಾರೆ ಅವರು?
ಅವ್ರ ಹುಡುಗರು ಆಟೋ ಹೊಡಿತಾನ್ರಿ ನಮ್ಮ ತಮ್ಮ ಮಂಜುನಾಥ್ ಗಾಯಕ್ವಾಡ್, ಇದು ಆಟೋ ಹೊಡಿತಾನ್ರಿ. ಇವ್ರು ಮನ್ಯಾಗ ಇರ್ತಾರ್ರಿ, ನಮ್ಮ ರಾಜೇಶ್ ಕೊರ್ವರ್ ಅವ್ರ ಮನ್ಯಾಗ ಮಾಡ್ಕೊಂಡ ಹೊಡೆದಾರ್ರಿ.
ಇದೆಲ್ಲ ಮೊದ್ಲ ಪ್ಲಾನ್ ಮಾಡಿ ಏನೇನ್ ಇಟ್ಕೊಂಡ್ ಕೂತಿದ್ರಿ?
ಅಡ ಬಾಟ್ಲಿ ಇದ್ರು ಹೆಣ್ಮಕ್ಳ ಕೈಯಾಗ. ಅಂದ್ರ ಆ ವಿಡಿಯೋ ನಾ ನೋಡಿದಾಗ ಈ ನೀವು ಇದನ್ನ ಸುಳ್ಳಾದ್ರೂ ರೀ ಈ CC camera ತೆಗಿಬೋದ್ರಿ ಅಲ್ಲಿ.
ಅಲ್ಲ, ಏನೇನ್ ತಗೊಂಬಂದಿದ್ರಿ ಹೊಡ್ಯಾಕ?
ಆತ್ರಿ ಕೈಯಾಗ ಹಾರಿಕೋಲು, ಆಮೇಲೆ ಬಾಟ್ಲಿ, ಸೋಡಾ ಬಾಟ್ಲಿಗಳಿದ್ವು, ಬೀರ್ ಬಾಟ್ಲಿ ಇದ್ವು, ತಲವಾರುಗಳಿತ್ರಿ.
ನಿಮ್ಮ ಹೆಸರು?
ಮಂಜುಳಾ ಶ್ಯಾಮ್ ಜಾಧವ್ ಅಂತ ಹೇಳ್ರಿ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಕಾರ್ಪೊರೇಟರ್.